ಜೊತೆಗೆ ಒಂದು ಗಿಫ್ಟ್ ಕೂಡ ಸಿಕ್ಕಿದೆ. ಸಮಿತನ ಆ್ಯನ್ಯುವಲ್ ಡೇಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೇನೆ. ಹಾಗೆ ಸಮಿತನ ರೆಡಿ ಮಾಡಬೇಕು. ಮುಟ್ಟೊಡ್ಚ ಇದು ಕುಳ್ಳು. ಸಮಿತನ ಸ್ವಲ್ಪ ಮೇಕಪ್ ಮಾಡಬೇಕು. ಖುಷಿ ಹೋದ್ಲು. ಖುಷಿಗೆ ಮೇಕಪ್ ಎಲ್ಲ ಅಲ್ಲಿ ಮಾಡ್ತಾರಂತೆ. ಹೇರ್ ಸ್ಟೈಲ್ ಒಂದು ಮಾಡಿ ಕೊಟ್ಟಿದ್ದು ಮಾಡಿಕೊಟ್ಟೆ ನಾನು. ಉಂಟು ಇಪ್ಪಡ ಶಾಪ್ ಮೆಲ್ಲ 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 ಫ್ಯಾನ್ ಕೊಡು. ಟ್ಯಾಗ್. ನೋಡಿ, ಸ ನಮ್ಮ ಸಮಿತ್ ರೆಡಿಯಾಗಿದೆ ನೋಡಿ. ಇದು ಓ ಪ ಓ ಪದ್ಯದ ಡ್ಯಾನ್ಸ್ ಡ್ರೆಸ್ ಬಿಟ್ಟು ಒಂದು ನಾಟು ನಾಟು ಹಾಂ ನಾಟು ನಾಟು ಉಂಟಲ್ಲ, ನಾಟು ನಾಟು ಸಾಂಗ್ ಅದರ ಡ್ರೆಸ್ ಇದು. ಸಾಂಗ್ ಮಾತ್ರ ಅವರಿಗೆ ಚೇಂಜ್ ಹಾಕಿದ್ದಾರೆ. ಚಿಕ್ಕ ಬುಕ್ಕು ರೈಲೆ ಅಲ್ವಾ? ಇಂಜೆಲೆ ಸ್ಮೈಲ್ ಕೊರ್ಲೆ ಅಂಜಿ ಸ್ಟೇಜ್ ಸ್ಮೈಲ್ ಕೊರಡು. ಅವಳ ಹತ್ರ ಅವನ ಹತ್ರ ಒಂದು ಗರ್ಲ್ ಇದ್ದಾರಂತೆ, ಗರ್ಲ್, ಕ್ಯೂಟ್ ಗರ್ಲ್ ಅಲ್ವಾ? ನಮಿತನಾ? ಸಮಿತಿ ಲಕ್ಕ ಸಮಿತಿ ಐಟುಕೊಳ್ಳೋ ಚಪ್ಪು ಹಂಗೆ ಮಣ್ಣಾಕೊಡು. ಮಕ್ಕಳನ್ನು ಹೊರಡಿಸಿದ್ರೆ ಒಂದೇ ಪ್ರಾಬ್ಲಮ್, ಹೋಗ್ಲಿಕ್ಕಾಗುವಾಗ ಡ್ರೆಸ್ ಹಾಳಾಗಿರ್ತದೆ ಅಲ್ವಾ? ಸೀರೆ ಸೋಪಡುಕೊಳ್ಳಮ್ಮ ಬೊಕ ಬೇತೆ ಡ್ರೆಸ್ ಪಾಡ್ರಾಗ್ಜಿ ಮುಂಜೆ ಉಳ್ಳ. ಹೋಗುವವರೆಗೆ ಅವನನ್ನು ನೋಡ್ತಾ ಇರಬೇಕು. ಅವನೇನಾದ್ರೊಂದು ಮಾಡಿರ್ತಾನೆ ಹೋಗ್ಲಿಕ್ಕಾಗುವಾಗ. ಸುಮ್ಮನೆ ಕೂತ್ಕೊಳ್ಳುವ ಪಂಚಾಯತಿಗಿಲ್ಲ. ಉಳಾಯಿ ಪೋ ಏನು ಪೆಟ್ಟಿನ ಪಾಪು ಕೈನಕೈತೆ ಉಳಾಯಿ ಸೋಪಡುಗಳು ಸಾಜಿದೆ ಏನೇ ಪೋ ಸರಿನ್ ಸರಿಂದು ಜಾನು ಒಟ್ಟಿಗಿಂದಲ್ಲ. ಇಲ್ಲಿ ನಿಲ್ಲಿ ಸಾಜಿದ್. Where is the
ಮಕ್ಕಳೆಲ್ಲ ರೆಡಿ ಆಗ್ತಾ ಇದ್ದಾರೆ ಡ್ಯಾನ್ಸಿಗೆ. ಇದೆಲ್ಲ ಖುಷಿಯ ಕ್ಲಾಸ್ಮೇಟ್ಸ್. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡಿದೆ ಖುಷಿಯ ಕ್ಲಾಸ್ಮೇಟ್ ಅಂತ ತೋರಿಸುವಂತ. ಹಾಗೆ ಅಲ್ಲಿ ನಿಂತದ್ದು ಖುಷಿಯ ಟೀಚರ್. ಹಾಗೆ ನಾನು ಕೂಡ ಸ್ವಲ್ಪ ಖುಷಿಗೆ ಮೇಕಪ್ ಮಾಡಿಸ್ತಾ ಇದ್ದೇನೆ. ಹಾಗೆ ಒಂದು ಜಾನಪದ ನೃತ್ಯ, ಆದರೆ ನಾನು ಈ ವಿಡಿಯೋದೊಟ್ಟಿಗೆ ಕಂಟಿನ್ಯೂ ಆಗಿ ಹಾಕ್ತೇನೆ. ಕಾಪಿರೈಟ್ ಇರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ, ಇದ್ದರೆ ಹಾಕಿದ ನಂತರ ರಿಮೂವ್ ಮಾಡುವಂತ ಅಂದ್ಕೊಂಡೆ ನಾನು. ಹಾಗೆ ಎಲ್ಲ ಮಕ್ಕಳ ವೀಡಿಯೋಸ್ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕೆ ಅಂತ ಹೇಳಿದರೆ ಫಿಲ್ಮ್ ಮ್ಯೂಸಿಕ್ಗೆಲ್ಲ ಕಾಪಿರೈಟ್ ಆಲ್ರೆಡಿ ಬರ್ತದೆ. ಹಾಗಾಗಿ ನೋಡುವ, ನನಗೆ ಯಾವುದು ಕಾಪಿರೈಟ್ ಇಲ್ಲ ಅಂತ ಅನಿಸ್ತದೆ ಅದನ್ನು ಹಾಕ್ತೇನೆ ನಾನು.
ಇನ್ನೇನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಲಿಕ್ಕಾಯಿತು, ಹಾಗಾಗಿ ನಾವು ಸ್ಟೇಜ್ನ ಎದುರುಗಡೆ ಕೂತ್ಕೊಂಡಿದ್ದೇವೆ.
ನಮ್ಮ ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನಾ ಗೀತೆಯನ್ನು ಹಾಡಲಿದ್ದಾರೆ.
ಸೃಷ್ಟಿಕರ್ತನೆ, ಪ್ರಿಯದಾತನೆ, ನಿನ್ನ ಹೊಗಳಿ ಕೊಂಡಾಡುವೆವು. ಪ್ರಭುವೇ ನಮನ, ಹರಸೆಮ್ಮಯ ಜೀವನ.
ಎಲ್ಲ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಇಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ಬರುವಾಗ ಹನ್ನೆರಡು ಗಂಟೆ ರಾತ್ರಿ ಆಯಿತು, ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಹಾಗೆ ಮಕ್ಕಳ ಡ್ಯಾನ್ಸ್ ನಾನು ಇದರಲ್ಲಿ ಯಾಕೆ ಹಾಕಲಿಲ್ಲ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರ್ತದೆ, ಕಾಪಿರೈಟ್ ಬರ್ತದೆ ಯೂಟ್ಯೂಬಲ್ಲಿ. ಹಾಗಾಗಿ ಮತ್ತೆ ಒಂದು ಮಕ್ಕಳ ಡ್ಯಾನ್ಸ್ ಹಾಕಿ ಇನ್ನೊಂದು ಮಕ್ಕಳ ಡ್ಯಾನ್ಸ್ ಹಾಕದಿದ್ರೆ ಮಕ್ಕಳಿಗೆ ಕೂಡ ಬೇಸರ ಆಗ್ಬೋದು ಅಂತ ಯಾರ ಡ್ಯಾನ್ಸ್ ಕೂಡ ನಾನು ಇದರಲ್ಲಿ ಹಾಕ್ತಾ ಇಲ್ಲ. ಹಾಗೆ ಡ್ಯಾನ್ಸ್ ಎಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಕೂಡ ಹಾಗೆಯೇ, ಖುಷಿಯ ಡ್ಯಾನ್ಸ್ ನನಗೆ ತುಂಬಾ ಇಷ್ಟ ಆಗಿದೆ. ಒಳ್ಳೆ ರೀತಿಯಲ್ಲಿ ಡ್ಯಾನ್ಸ್ ಮಾಡಿದ್ದು. ಸಮಿತು ಕೂಡ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾನೆ. ಸಮಿತು ಖುಷಿ ಅಂತಲ್ಲ, ಎಲ್ಲ ಮಕ್ಕಳು ಕೂಡ ಒಳ್ಳೆ ರೀತಿಯಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ. ಟೀಚರ್ಸ್ನವರು ಒಳ್ಳೆ ರೀತಿಯಲ್ಲಿ ಆ ಡ್ಯಾನ್ಸ್ ಕಲಿಸಿಕೊಟ್ಟಿ ಕಲಿಸಿಕೊಟ್ಟಿದ್ದಾರೆ ಮಕ್ಕಳಿಗೆ. ಹಾಗೆ ಮತ್ತೆ ಖುಷಿಗೆ ಮತ್ತೆ ಸಮಿತಿಗೆ ನಿನ್ನೆ ಪ್ರೈಸ್ ಸಿಕ್ಕಿದೆ. ಸಮಿತಿಗೆ ಸ್ಟಡೀಸ್ ಅಲ್ಲಿ ಯು ಕೆ ಜಿಯಲ್ಲಿ ಸ್ಟಡೀಸ್ ಅಲ್ಲಿ ಫಸ್ಟ್ ಸಿಕ್ಕಿದೆ. ಹಾಗೆ ಖುಷಿಗೆ ಸಿಂಗಿಂಗ್ ಮತ್ತೆ ಸ್ಟೋರಿ ಟೆಲ್ಲಿಂಗ್ ಅಲ್ಲಿ, ಸಿಂಗಿಂಗ್ ಅಲ್ಲಿ ಫಸ್ಟ್, ಸೆಕೆಂಡ್ ಸಿಂಗಿಂಗ್ ಅಲ್ಲಿ ಸೆಕೆಂಡ್, ಸ್ಟೋರಿ ಟೆಲ್ಲಿಂಗ್ ಅಲ್ಲಿ ಥರ್ಡ್. ಹಾಗೆ ಇದು ಸರ್ಟಿಫಿಕೇಟ್ ನ ಜೊತೆಗೆ ಒಂದು ಗಿಫ್ಟ್ ಕೂಡ ಸಿಕ್ಕಿದೆ ಸಮಿತಿಗೆ. ಇದು ಫಸ್ಟ್ ಪ್ರೈಸಿಗೆ ಒಂದು ಫೈಬರ್ ಪ್ಲೇಟ್, ಒಳ್ಳೇದುಂಟಲ್ಲ ಸಮಿತಿ. ಸಮಿತಿಗೆ ಇದರಲ್ಲಿ ಊಟ ಮಾಡ್ಬೋದು. ಹಾಗೆ ಇದು ಖುಷಿಗೆ ಸಿಕ್ಕಿದ್ದು, ಇದು ಮತ್ತೆ ಇದು ಸೆಕೆಂಡಿಗೆ ಮತ್ತೆ ಥರ್ಡಿಗೆ. ಫಂಕ್ಷನ್ಸ್ ತುಂಬಾ ಒಳ್ಳೆ ರೀತಿಯಲ್ಲಿ ಆ, ಮಾಡಿದ್ದಾರೆ, ಖುಷಿ ಆಯ್ತು. ಹಾಗೆ ಲಾಸ್ಟಿಗೆ ಟೀಚರ್ಸ್ನವರ ಡ್ಯಾನ್ಸ್ ಇರ್ತದೆ. ಟೀಚರ್ಸ್ನವರ ಡ್ಯಾನ್ಸ್ ನನಗೆ ನೋಡ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂತ ಹೇಳಿದ್ರೆ ಲಾಸ್ಟ್ ಆಗುವಾಗ ಒಂದು ಎರಡು ಡ್ಯಾನ್ಸ್ ಇರುವಾಗ ಲಾಸ್ಟ್ ಎರಡು ಡ್ಯಾನ್ಸ್ ಇತ್ತು, ಅವಾಗ ನಾನು ಹೋದೆ. ಯಾಕೆಂತ ಹೇಳಿದ್ರೆ ಮೊದಲನೇ ದಿವಸ ನಾವು ವೀರಸತಿಗೆ ಹೋಗಿ ತುಂಬಾ ಟಯರ್ಡ್ ಆಗಿದ್ವಿ. ನೆಕ್ಸ್ಟ್ ಡೇ ಸ್ಕೂಲ್ ಡೇ ಅಲ್ಲ, ಹಾಗಾಗಿ ತುಂಬಾ ಸುಸ್ತಾಗಿತ್ತು ನನಗೆ. ಮತ್ತೆ ಟೀಚರ್ಸ್ನವರ ಡ್ಯಾನ್ಸ್ ಉಂಟು ಅಂತ ನನಗೆ ಗೊತ್ತೇ ಇಲ್ಲ. ಗೊತ್ತಿದ್ರೆ ಲಾಸ್ಟ್ ವರೆಗೆ ನಾನು ಕೂತ್ಕೊಳ್ತಾ ಇದ್ದೆ. ಅದೊಂದು ಬೇಸರ, ಟೀಚರ್ಸ್ನವರ ಡ್ಯಾನ್ಸ್ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂತ. ಒಳ್ಳೆ ರೀತಿಯಲ್ಲಿ ಡ್ಯಾನ್ಸ್ ಮಾಡಿದಾರಂತೆ, ಆ, ನೋಡಿದವರು ಹೇಳಿದ್ರು. ಹಾಗೆ ವಿಡಿಯೋ ಸಿಗ್ಬೋದು, ವಿಡಿಯೋಸ್ ಸಿಕ್ಕಿದ್ರೆ ಖಂಡಿತ ನೋಡ್ತೇನೆ. ಹಾಗೆ ಫಂಕ್ಷನ್ಸ್ ತುಂಬ ಒಳ್ಳೆ ರೀತಿಯಲ್ಲಿ ಆ, ಮಾಡಿದ್ದಾರೆ, ಖುಷಿ ಆಯಿತು. ಹಾಗೆ ಲಾಸ್ಟಿಗೆ ಟೀಚರ್ಸ್ನವರ ಡ್ಯಾನ್ಸ್ ಇತ್ತಂತೆ. ಟೀಚರ್ಸ್ನವರ ಡ್ಯಾನ್ಸ್ ನನಗೆ ನೋಡ್ಲಿಕ್ಕೆ ಆಗ್ಲಿಲ್ಲ, ಯಾಕೆಂತ ಹೇಳಿದ್ರೆ ಲಾಸ್ಟ್ ಆಗುವಾಗ ಒಂದು ಎರಡು ಡ್ಯಾನ್ಸ್ ಇರುವಾಗ ಲಾಸ್ಟ್ ಎರಡು ಡ್ಯಾನ್ಸ್ ಇತ್ತು, ಅವಾಗ ನಾನು ಹೋದೆ. ಯಾಕೆಂತ ಹೇಳಿದ್ರೆ ಮೊದಲನೇ ದಿವಸ ನಾವು ವೀರಸತಿಗೆ ಹೋಗಿ ತುಂಬ ಟಯರ್ಡ್ ಆಗಿದ್ವಿ. ನೆಕ್ಸ್ಟ್ ಡೇ ಸ್ಕೂಲ್ ಟೈರ್, ಹಾಗಾಗಿ ತುಂಬ ಸುಸ್ತಾಗಿತ್ತು ನನಗೆ. ಮತ್ತೆ ಟೀಚರ್ಸ್ನವರ ಡ್ಯಾನ್ಸ್ ಉಂಟು ಅಂತ ನನಗೆ ಗೊತ್ತೇ ಇಲ್ಲ. ಗೊತ್ತಿದ್ರೆ ಲಾಸ್ಟ್ವರೆಗೆ ನಾನು ಕೂತ್ಕೊಳ್ತಾ ಇದ್ದೆ. ಅದೊಂದು ಬೇಸರ, ಟೀಚರ್ಸ್ನವರ ಡ್ಯಾನ್ಸ್ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂತ. ಒಳ್ಳೆ ರೀತಿಯಲ್ಲಿ ಡ್ಯಾನ್ಸ್ ಮಾಡಿದಾರಂತೆ, ಆ, ನೋಡಿದವರು ಹೇಳಿದ್ರು. ಹಾಗೆ ವಿಡಿಯೋ ಸಿಗ್ಬೋದು, ವಿಡಿಯೋಸ್ ಸಿಕ್ಕಿದ್ರೆ ಖಂಡಿತ ನೋಡ್ತೇನೆ. ಹಾಗೆ.